ಇರ್ಬೇಕ್ರಿ ನಾಲ್ಕು ಮಂದಿ.
ಕೆಟ್ಟವರಲ್ಲ, ಒಳ್ಳೆಯವರು, ಒಳ್ಳೆಯವರಲ್ಲ. ಹಚ್ಚದಲ್ಲ ಬೆಂಕಿ ಮನೆಗ ಚಂದ ಬೆಂಕಿ ಹಚ್ಚದ ನೋಡು. ಕಟ್ಟಿ ಕೊರಿಲಿಲ್ಲ, ಗ್ಯಾಸ್ ಎಣ್ಣೆ ಹಾಕ್ಲಿಲ್ಲ, ಪೆಟ್ರೋಲ್ ಅಂತೂ ಮೊದಲೇ ಇಲ್ಲ. ಹಚ್ಚದಲ್ಲ ಬೆಂಕಿ.
ನನ್ನ ಜೀವನದಲ್ಲಿ ಎಲ್ಲಿ ಬೆಂಕಿ ಹಚ್ಚ ಕೆಲಸ ಮಾಡಿಲ್ಲ, ಮಾಡೋದೇ ಇಲ್ಲ. ಯಾಕ್ರಿ ಯಾಕ್ರಿ ಮಗ ಹಿಂಗ್ ಮಾತಾಡಕತ್ತನಲ್ಲ?
ಲೇ, ಮೊದಲು ಹೇಳಲೇ ಇಲ್ಲಿಂದ, ಎದ್ದೇಳೇ ಇಲ್ಲಿಂದ, ಹೇಳ ಬೋಸುಡಿಗೆ.
ಏ ಬರಾಬರಿ ತಲೆ ಕೆಟ್ಟಿರ್ಬೇಕು ಅನಸ್ತಕತ್ತೈತ್ ನಾನು. ಕೆಟ್ಟೈತಿ ತಲೆ, ಅದಕ್ಕೆ ಹಿಂಗ್ ಮಾತಾಡಕತ್ತಾನ ಪಾಪ.
ಬರ್ರಿ ಡಾಕ್ಟರ್ ಸರ್, ಬರ್ರಿಪ್ಪ.
ಅಣ್ಣ, ಯಾಕೋ ಒಂಥರ ಮಾಡಾಕತ್ತಾರ, ಏನಾಗೈತೆ ನೋಡೋಣ.
ಏನಾಗೈತಿ? ನಾನು ಪರೀಕ್ಷೆ ಮಾಡ್ತೇನಮ್ಮ.
ಪರೀಕ್ಷೆ ಮಾಡ್ರಪ್ಪ, ಪರೀಕ್ಷೆ ಮಾಡ್ರಿ. ನೋಡು, ಅವರಿಗೆ ಚೆನ್ನಪ್ಪ ಗೌಡ್ರಿಗೆ ಆರಾಮಿಲ್ಲ, ಡಾಕ್ಟರ್ ಸಾಹೇಬ್ರಿಗೆ ಆರಾಮದ್ರ ಅಂತ ಕೇಳ್ತಾರ ಇವರು. ನೋಡ್ರಿ, ಚಂದ ಹಿಡಿದು ಹಿಡಿದು ನೋಡ್ರಿ, ಯಾವ್ಯಾವ ಬಂದದ ಯಾವ್ಯಾವ ಚಾಲದವ.
ಚೆನ್ನವರಿಗೆ ಏನೂ ಆಗಿಲ್ಲ.
ಏನಾಗಿಲ್ಲ.
ಅತಿಯಾದ ಒಂದು ಗಾನದ ವಿಚಾರ ಮೆದುಳಿನ ಮೇಲೆ ಪರಿಣಾಮ ಬೀರಂತಾಗಿದೆ. ಯಾಕಂದ್ರೆ ಅವರಿಗೆ ಯಾರು ಒಂದು ಅರ್ಧ ತಾಸು ಮಾತಾಡಿಸ್ಬೇಡಿ.
ಹಾ ರೀ, ನೋಡ್ರಿ.
ನಾನು ಒಂದು ಟಾನಿಕ್ ಕೊಡ್ತೀನಿ.
ಹೌದ್ರಾ?
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ನೀರಲ್ಲಿ ಬಿಡಿಸ್ಕೊಡ್ಸಿ.
ಹೌದ್ರಾ?
ಕೊಡಲ್ಲ.
ಇದು ಬೀಳ್ತೈತೆ ಹಿಡ್ಕೊಳಕತ್ತೀನಿ.
ಹಾ
ಇದ್ರಿಂದ ಏನ್ ಮಾಡ್ಬೇಕಣ್ಣ?
ನೋಡಮ್ಮ, ನಿನ್ನ ಗಂಡಿಗೆ ನೀರಲ್ಲಿ ಬಿಡಿಸಿ ಕುಡಿಸ್ಬಿಡ್ಬೇಕು, ಗ್ಲಾಸ್ ನೀರಲ್ಲಿ.
ಸರಿ ಅಣ್ಣ, ಬಾರಣ್ಣ ಒಳಗಡೆ ಬಾ, ಕಾಫಿ ಮಾಡ್ತೀನಿ ಕುಡ್ಕೊಂಡು.
ಹಾ ಬೇಡಮ್ಮ, ನಿನ್ನ ಗಂಡನಿಗೆ ಹುಷಾರ ತಕ್ಷಣ ನಿಮ್ಮ ಮನೇಲಿ ಊಟ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ.
ಓಹೋ, ಊಟ ಖುಷಿ ಹೊಡತ್ತೀರಪ್ಪ.
ಏ ಫಕೀರ, ಇವ್ರೇನು ದೂರಿನವರಲ್ಲ, ಇವ್ರು ನಮ್ಮ ಚಿಕ್ಕಪ್ಪನ ಮಕ್ಕಳು.
ಯಪ್ಪ, ಹ್ಞೂ ರೀ. ಚಿಕ್ಕಪ್ಪನ ಮಕ್ಕಳ್ರೆ ಕರೆ ಹೇಳತ್ರೆ?
ಹಾ
ಮತ್ತೆ ಚಿಕ್ಕಪ್ಪನ ಮಕ್ಕಳು ಅಂತೇಳಿ ಕಡಿಮೆ ಕಿಮ್ಮತ್ತಿನ ಔಷಧಿ ಕೊಡ್ಬೇಡ್ರಿ, ನಾವು ರೊಕ್ಕ ಕೊಡ್ತೀವ್ರಿ.
ಲೇ, ಯಾರಾದರೂ ಒಂದೇ ಉದ್ಯೋಗ ಮಾಡ್ತೇವೆ ನಾವು ಅಷ್ಟ.
ಹೌದಾ?
ನಡಿ, ಟೈಮ್ ತಪ್ಪ ಬಿಡಿ, ನಡಿ.
ನಾ ಆಯ್ತು ನಡ್ರಿಪ್ಪ.
ಮತ್ತ ಮಾಡ್ರಿ.
ಅವರ ಬರ್ರಿ ಅವ್ವ, ಈಗ ಅದೇನಂದ್ರ ನೀರು ಕಲಸಿ ಕುಡ್ಸ ಅಂತ ಹೇಳ್ಯಾರ.
ಕೇಳ್ಕೊಂಡ್ ಬಾರಪ್ಪ. ಹೌದು ಹೇಳ್ಯಾರ.
ಒಂದು ಬಕೆಟ್ ನೀರು ತಗೋರಿ, ಅದ್ರ ಹಾಕ್ರಿ, ಕೈಯಾಡಿಸಿ ಕಲಸಿ ಕುಡಿಸ್ರಿ.
ಸರಿ ಹೋಗು, ಮತ್ತೆ ಕೇಳ್ಕೊಂಡ್ ಬಾ, ಹೋಗಪ್ಪ.
ಯಪ್ಪ, ಹೌದಲ್ರಿ, ನೀವು ಎಂತವ್ರು ಪತ್ತೆನೇ ಕೇಳಿಲ್ಲಲ್ಲ.
ನಡ್ರಿ, ಪತ್ತೆ ಪತ್ತೆ ಕೇಳ್ಕೊಂಡು
ಹಾ, ಪತ್ತೆ ಪತ್ತೆ ಕೇಳ. ಬರ್ರಿ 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 ಬರ್ರಿ.
ನಾವೆಲ್ಲ ನಡ್ರಿ, ಪತ್ತೆ ಕೇಳೋದ್ ನಡ್ರಿ, ನಡ್ರಿ ಪತ್ತೆ ಕೇಳೋದ್ ನಡ್ರಿ.
Get low when the whistle go. Get low when the whistle go. Get low when the whistle go.
ಪಾರು, ಮನೆಯಲ್ಲಿ ಯಾರು ಕಾಣ್ತಾ ಇಲ್ವಲ್ಲ? ಅಪ್ಪ ಕಾಣ್ತಾ ಇಲ್ವಲ್ಲ? ಫಕೀರಂತೂ ಕಾಣ್ತಾ ಇಲ್ಲ. ಎಲ್ಲಿ ಹೋಗಿದ್ದಾರೆ?
ಹೊರಗಡೆ ಹೋಗಿದ್ದಾರೆ ಮಾಮ.
ಪಾರು, ನಿನ್ನ ಹತ್ರ ಒಂದು ವಿಷಯ ತಿಳ್ಕೊಳ್ಳೋದೈತಿ.
ಹೇಳಿ ಮಾಮ. ಯಾವ ವಿಷಯ ಹೇಳಿ ಕೇಳಿ ಮಾಮ.
ಇದ್ದ ವಿಷಯ ಇದ್ದಂಗೆ ಹೇಳಬೇಕು, ಸುಳ್ಳಂತ ಆಡಬಾರದು.
ಮಾಮ, ಗಂಡ ಅಂದರೆ ನನ್ನ ಪಾಲಿನ ದೇವರು. ಗಂಡನ ಮುಂದೆ ಸುಳ್ಳು ಹೇಳೋದ ನಾನು?
ನೋಡು ಪಾರು, ರೈತರ ಸುಳ್ಳು ಹೇಳೋದು ಒಂದ, ಬಾಯಿಲ್ಲದ ಬಸವಣ್ಣನ ಬಾಯಿಗೆ ಮಣ್ಣು ಹಾಕೋದು ಒಂದ. ಇದ್ದ ವಿಷಯ ಇದ್ದಂಗೆ ಹೇಳಬೇಕು.
ಆಯ್ತು ಮಾಮ, ಇದ್ದ ವಿಷಯ ಇದ್ದಂಗೆ ಹೇಳ್ತೀನಿ.
ಭೂಮಿ ತಾಯಿ ಸೇವೆ ಮಾಡವನ, ನಿಷ್ಠೆಯಿಂದ ದುಡಿಯವನ. ಇವತ್ತಿನ ದಿನ ನೀನು ನಿನ್ನ ತವರೂರಿನಲ್ಲಿದ್ದಾಗ ಯಾವುದೊಂದು ಹುಡುಗರ ಜೊತೆಯಲ್ಲಿ ಪ್ರೀತಿ ಮಾಡ್ತಿದ್ದೀಯಂತೆ, ಮೇಲಿನ ಮೇಲೆ ಪತ್ರ ಬರಿತಿದೆಯಂತೆ, ಈಗಲೂ ಪತ್ರ ಬರೀತಾನೆ ಇದ್ದೀಯಂತೆ.
ಅಯ್ಯೋ
ಈ ವಿಷಯ ನಿನ್ನ ತಂದೆಗೆ ಗೊತ್ತಾಗಿ ಜಾತಿ ಭೇದ ಅಡ್ಡ ಬಂದಲ್ಲಿ ಮದುವೆ ಕೂಡ ನಿಂತು ಹೋಗಿದೆಯಂತೆ. ಈ ಮಾತು ಖರೇನ?
ಮಾಮ, ಏನ್ ಮಾತಾಡ್ತಿದ್ರ ಮಾಮ? ಈ ವಿಷಯ ಆ ನೀಚ ರಾಯಣ ನಿಮ್ಮ ತಲೆಗೆ ಹೇಳ್ತೇನೆ ತುಂಬಿಸಿದ.
ಏ ಬಾರ! ಯಾರೇ ಹೇಳಿ ಯಾರೇ ಬಿಡ್ಲಿ, ಈ ಮಾತು ಖರೆ ಐತ್ಯಾ ಅಥವಾ ಸುಳ್ಳು ಐತ್ಯಾ ಅಷ್ಟೇ ಹೇಳ.
ಮಾಮ, ಆ ಪರಮಾತ್ಮನ ಸಾಕ್ಷಿ ಆಗಿ ಹೇಳ್ತೇನೆ ಬಾಬಾ, ನಾನು ಯಾವತ್ತೂ ಅನ್ಯ ಪುರುಷರಿಗೆ ಕಣ್ಣೆತ್ತಿ ನಾನು ನೋಡಿಲ್ಲ ಮಾಮ. ನೋಡಿ, ನಿಮಗೆ ನನ್ನ ಮೇಲೆ ನನ್ನ ಶೀಲದ ಮೇಲೆ ನಂಬಿಕೆ ಇದ್ರೆ ಇಷ್ಟಕ್ಕೆ ಸುಮ್ಮನೆ ಇದ್ದು ಬಿಡಿ. ಇಲ್ಲ ನೀವೇ ಎರಡು ಕೈಗಳಿಂದ ನನ್ನ ಕತ್ತನ್ನು ಹೆಚ್ಚಿಗೆ ಸಾಯಿಸಿಬಿಡಿ ಮಾಮ, ಸಾಯಿಸಿಬಿಡಿ ಮಾಮ, ಸಾಯಿಸಿಬಿಡಿ ಮಾಮ, ಸಾಯಿಸಿಬಿಡಿ.
ನನಗೆ ಗೊತ್ತೈತಿ ಪಾರು, ನಿನ್ನ ಮೇಲೆ ಪೂರ್ಣ ನಂಬಿಕೆ ನನಗೈತಿ. ಆದ್ರೆ ಅವ ಎಂಥವಾದನ ಎಂಥವಿಲ್ಲ ಅಂತ ನನಗೆ ಚಂದ ಗೊತ್ತೈತಿ. ಈ ಊರಾಗ ಎತ್ತ ತಾಳಿ ಹರಿಸಿಲ್ಲವ ಅಂತ ನನಗೆ ಚಂದ ಗೊತ್ತೈತಿ. ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಐತಿ, ಇಲ್ಲ ಅಲ್ಲಕ್ಕಿಲ್ಲ. ಆದ್ರ ಆ ನನ್ನ ಮಗನ ಅವತ್ತ ಕಡಿದು ಬಿಡ್ತಿದ್ದೆ, ನನ್ನಿಂದ ವಚನ ತೆಗೆದುಕೊಂಡು ಇದೇ ಕೈಯಿಂದ ಉಳಿದೋದವ. ಅವನು ಸುಮ್ಮನೆ ಬಿಡಂಗಿಲ್ಲ. ಮೂಲೆಗೈತಲ್ಲ ಕೊಡ್ಲಿ ತಗೊಳವ, ಅವನ ಕಡ್ದು ಇವತ್ತು ಜಳಕ ಮಾಡ್ತೀನಿ ನಾ. ತಗೊಂಬ, ಕೊಡ್ಲಿ ತಗೊಂಬ.
ಮಾಮ, ನಿಮ್ಮ ಮೈಯಲ್ಲಿ ಹುಷಾರಿಲ್ಲ, ಡಾಕ್ಟರ್ ಟಾನಿಕ್ ಕೊಟ್ಟಿದ್ದಾರೆ. ಮೊದಲು ನೀವು ಹುಷಾರಾಗ್ರಿ, ಆಮೇಲೆ ಆ ರಾಕ್ಷಸನ ನಾವಿಬ್ಬರು ಕಡಿದು ತುಂಡು ಮಾಡೋಣ.
ಏ ಪಾರು, ಹೊಟ್ಟೆ ಇಷ್ಟು ದೊಡ್ಡ ಮಗಾಗಿನ್ನ ಒಂದು ಔಷಧಿ ಕುಡಿದು ನನಗೆ ಗೊತ್ತಿಲ್ಲ. ನಮ್ಮ ನನಗೆ ಜ್ವರ ಬಂದ್ರ ನಮ್ಮವ್ವ ಬೇನ್ ತಪ್ಪಲು ಕುಟ್ಟಿ ರಸ ಮಾಡಿ ಕುಡಿಸಿದಳು ತಂಬಿಗೆ ತಂಬಿಗೆ.
ಅದು ಆವತ್ತಿನ ಕಾಲ ರೀ, ಆವತ್ತಿನ ಕಾಲ. ಕುಡೀರಿ.
ನಾವಲ್ಲೇ ಕುಡಿಯಂಗಿಲ್ಲ, ಎತ್ತುಗಳು ಬಿಸಿಲಾಗಿ ಬಿದ್ದಾವ. ನಾ ತೋಟಕ್ಕೆ ಹೋಗ್ತೀನಿ, ಬಂದ್ಮೇಲೆ ಕುಡಿಯೋಣ.
ಒಳ್ಳೆ ಶಾಣೆ ಜಾಣ ಮರಿ ಅಲ್ವಾ?
ನಾವಲ್ಲೇ ಬಿಡು.
ಕುಡಿಯಂಗಿಲ್ಲ.
ಅಲ್ಲ, ಯಾಕೆ ಹಠ ಮಾಡ್ತೀನಿ? ನಾ ಕುಡಿಯಂಗಿಲ್ಲ ಅಂದ್ರೆ ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲ ಅಂದ್ರೆ ನಿಮಗೆ ನಾನು ನಾಳೆ ಆಗಿದ್ದೇನೆ.
ಏನ್ ಯಾವಾಗ ನೋಡಿದ್ರೆ ಊಟ ಮಾಡಿ ಹೆಣ್ಮಕ್ಳು ಹಿಂಗ ಊಟ ಮಾಡ್ಲಿಲ್ಲ ಅಂದ್ರೆ ಆಣೆ ಮಾಡ್ತಾರ, ತೋಟಕ್ಕೆ ಹೋಗ್ಲಿಂದ್ರ ಆಣೆ ಮಾಡ್ತಾರ. ನಾವ್ ಇದಕ್ಕೆ ಸೋಲ್ಬೇಕಾಗುತ್ತ. ಸರಿ ತಗೋ, ಎಷ್ಟು ಒತ್ತಾಯ ಮಾಡಿ ಕುಡ್ಸಕತ್ತಿ ಅಂದ್ಮೇಲೆ ನಿನ್ನ ಕೈಯಾರ ಕುಡಿಸು.
ನಾನು ಅಮೃತನೇ ಕುಡಿಸ್ತೀನಿ ಮಾಮ.
ಸರಿ, ನಿನ್ನ ಕೈಯಾರ ವಿಷ ಕೊಟ್ಟರು ಅಮೃತ ಸ್ವೀಕರಿಸ್ತೀನಿ, ಆಯ್ತಾ? ಹೋಗಿಲ್ಲ.
ಏನಾಯ್ತು?
ಈ ಔಷಧ ಕುಡಿದು ಕೂಡಲೇ ಯಾಕೋ ಗಂಟ್ಲಲ್ಲಿ ಬಗ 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 ಅಂತ ಉರ್ದಂಗತ್ತದ.
ಔಷಧಿ ಆದ್ಮೇಲೆ ಹಾಗೆ ಉರಿಯುತ್ತಾರೆ. ಸ್ವಲ್ಪ ಸ್ವಲ್ಪ ಹೊತ್ತು ತಾಳ್ಕೊಳ್ಳಿ. ಇಲ್ಲಾಂದ್ರ ಬೆಲ್ಲ ತರಲ್ಲ,
ಇಲ್ಲ, ಬೇಡ ಬೇಡ, ಬೆಲ್ಲ ಬೇಡ, ಏನು ಬೇಡ, ಬೇಡ ಪಾರು, ಏನು ಬೇಡ, ಸರಿ ಹೋಯ್ತು
ಸಕ್ಕರೆ ತರಲ್ಲ, ಮತ್ತೆ ಸರಿ ಹೋಯ್ತಾ ಮಾಮ?
ಪಾರು. ನೋಡು, ಯಾವಾಗಲೂ ನಮ್ಮ ಮನೆತನ ನಮ್ಮ ತಾತ ಮುತ್ತಾತಗಳ ನಮ್ಮ ಗಂಗಾರಾಮ ತಾತ ಹಿಡ್ಕೊಂಡು ಇಲ್ಲಿವರೆಗೆ ದಾನ ಧರ್ಮ ಮಾಡ್ಕೋತ ಬಂದಾರ.
ತಾತ.
ಆಂಕಾಳಿ ಓಂಕಾಳಿ ಗಂಗಾರಾಮ್ ತಾತ ಹಿಡ್ಕೊಂಡು ದಾನ ಧರ್ಮ ಪರೋಪಕಾರ ಮಾಡ್ಕೋತ ಬಂದಾರ. ಅನ್ಯಾಯ ಮಾಡಿಲ್ಲ, ಸತ್ಯಕ್ಕಾಗಿ ಹೋರಾಡ್ಯಾರ, ಅಸತ್ಯಕ್ಕಾಗಿ ಹೋರಾಡಿಲ್ಲ. ಅದ್ರ ಸಲುವಾಗ ಅಂಥ ಮನೆತನದಲ್ಲಿ ಈಗ ನಾನು ಹುಟ್ಟಿ ಬಂದಿನಂದ್ರ ಈ ಮನೆ ಹಂಗೆ ಬೆಳಗ್ಸಾಕತ್ತೀನಿ. ಅದನ್ನು ನೀನು ಅರ್ಥ ಮಾಡ್ಕೋಬೇಕು.
ಆಯ್ತು
ಯಾರೇ ಊರಿಗೆ ಅತಿಥಿಗಳು ಬಂದ್ರ ದಾನ ಧರ್ಮ ಪರೋಪಕಾರ ಇರಬೇಕು, ಹೌದಿಲ್ಲ?
ಆಯ್ತು ಮಾಮ.
ಅದಿದ್ರೆ ಕೊನೆಗೆ ಮುಟ್ತದ, ಇಲ್ಲಾಂದ್ರೆ ಮುಟ್ಟಂಗಿಲ್ಲ. ಏನಂದೆ?
ಯಾಕಂದ್ರ ಮೂರ್ತಿ ಮೂರದಿಂದ ಕೀರ್ತಿ ಬಹುದಿಂದ. ಸರಿ ತಗೋ, ನಾ ಹೋಗಿ ಬರ್ಲ.
ಶಿಶುನಾಳದ ಸಿರಿಪಚ್ಚದ ಹಾಡಾಡ್ತೀರಾ?
ಯಾಕೆ ಕೇಳ್ಬೇಕಂತ ಆಸೆ ಆಗೈತಿ.
ಸರಿಪಚ್ಚದ.
ಕೊಡನವ್ವ ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ. ಅಣಕೇರಿ ಕೆರೆಯೊಳಗ ಕೆರೆಯೊಳಗ ನೀರು ತುಂಬುವಾಗ, ಅಣಕೇರಿ ಕೆರೆಯೊಳಗ ಕೆರೆಯೊಳಗ ನೀರು ತುಂಬುವಾಗ, ಕಲ್ಲ ತಾಕಿತ್ತ ಯವ್ವ ಬಿಂದಗೆ ಹೊರಬಿತ್ತ, ಕಲ್ಲ ತಾಕಿತ್ತ ಯವ್ವ ಬಿಂದಗೆ.
ಮಾಮ ಮಾಮ
ಬರು ಯಾಕೋ ಹೊಟ್ಟೆಯಲ್ಲಿ ಸಂಕಟ ಆಗಕತ್ತೈತಿ ಬರು.
ಏನಾಯ್ತು ಚೆನ್ನಗೌಡ್ರ?
ಆ ಔಷಧಿ ಕುಡಿದುಕೊಳ್ಳೋ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಎಲ್ಲ ಬೆಂಕಿ.
ಔಷಧ ಕುಡ್ದೇ ಬಿಟ್ಟ ಕುಡ್ರವೇ ತಿಪ್ಪೇಶೆ.
ಅವರ ಕರೆ ಹೇಳ್ರಿ, ನೀವು ಟಾಣಿ ಕುಡ್ಸಿರ ಮತ್ತೆ ಏನಾರು ಕುಡ್ಸಿರ?
ಅಯ್ಯಪ್ಪ, ನಾ ಟಾಣಿ ಕುಡಿಸಿದ್ರೆ ಹೋಗ ಡಾಕ್ಟರ್ ಕರ್ಕೊಂಡು ಹೋಗಪ್ಪ.
ಹೌದ್ರಿ. ಹಾ, ಹಾಗಾದ್ರೆ ಶೇಖರ್ ಡಾಕ್ಟ್ರು ಬಸ್ ತಪ್ಪಿದಂತ್ರಿ, ಇನ್ನ ಹೋಗಿಲ್ಲ.
ಏ ಈಗಾಗಲೇ ಗಾಡಿ ಸಿಗಲ್ಲ, ಹೋಗಿರ್ಬೇಕು ಅವರು.
ಓರಿ ಇಲ್ರಿ, ಬಸ್ ತಪ್ಪೈತೈತಿ, ಇಲ್ಲೇ ಅದ್ರ ಕರ್ಕೊಂಡು ಬರ್ತೇನ್ರಿ.
ಇವನು ಒಬ್ಬನೇ ಎಲ್ಲಿಂದ ಬರ್ತಾನೆ?
ಮತ್ತೇನಾಯ್ತು ಚೆನ್ನಗೌಡನಿಗೆ?
ಏ ಡಾಕ್ಟ್ರೇ, ನೀವು ಟಾನಿಕ್ ಇಂದ ಚೆನ್ನಪ್ಪ ಗೌಡ ಒಂದು ತರನೇ ಮಾಡ್ತಾ ಇದ್ದಾನೆ. ನೀವೇನು ಟಾನಿಕ್ ಕೊಟ್ಟರು ಮತ್ತೆ ಏನಾದರೂ
ರೇ ಆದರ್ಶ ಡಾಕ್ಟರ್ ನನ್ರಿ, ನಿಮ್ಮಾಗೆ ನೂರಾರು ಪ್ರಜೆ ತೆಗೆದು ರಾಜಕಾರಣ ಮಾಡೋ ರಾಜಕಾರಣ ನಮ್ದಲ್ಲ. Stop your speech.
ಅಣ್ಣ, ಟಾಣಿ ಕುಡಿದ ತಕ್ಷಣ ಹೊಟ್ಟೆಲಿ ಸಂಕಟ ಸಂಕಟ ಅಂತ ಇದ್ದಾರಣ್ಣ. ಏನಾಗಿದೆ ನೋಡೋಣ ಬೇಗ.
ಸರಿಯಾಗಿ ನೋಡ್ರಿ. 10 ಎಕರೆ ನೀರಾವರಿ ಹೊರಗೆ ಹೋದ್ರು ಪರವಾಗಿಲ್ಲ, ನಾ ಕೊಡ್ತೀನಿ. ಬೇಕಾದ ಮನುಷ್ಯ ನಮಗೆ. ಸರಿಯಾಗಿ ನೋಡ್ರಿ, ಒಳ್ಳೆ ಮನುಷ್ಯ ರೀ ಪಾಪ.
Channagowda, ಸತ್ಯವಾಗಿ ಹೇಳಬೇಕು, ಎತ್ತ ತಾಯಿ ತಂದೆಯ ಮುಂದೆ, ವಿದ್ಯೆ ಕಲಿಸಿದ ಗುರುವಿನ ಮುಂದೆ, ಆದರ್ಶ ಡಾಕ್ಟರ್ ಮುಂದೆ ಯಾವತ್ತೂ ಸುಳ್ಳು ಹೇಳಕ್ ಹೋಗಬಾರ್ದು. ಯಾಕೋ ಯಾಕೋ ವಿಷ ತೆಗೆದುಕೊಂಡಿದ್ಯಾ ನೀನು?
ನಾನ್ಯಾಕೆ ವಿಷ ತಗೊಂಡ್ರಿ ಅಪ್ಪ? ಅಂಥದ್ದು ನನಗೇನು ಬಂದೈತ್ರಿ? ಬಂಗಾರದಂಗೆ ಹೆಂಡತಿ, ಆಸ್ತಿ ರಗಡೈತಿ. ಅಪ್ಪನ ಮುಖ ನೋಡಿ ನಾನು ವಿಷ ತಗೊಂತೀನಿ ಇಲ್ರಿ ಅಪ್ಪ. ನೀವು ಕೊಟ್ಟ ಔಷಧ್ಯ ನನ್ನ ಹೆಂಡತಿ ಪಾರಿ ಕುಡಿಸ್ಯಾಳ. ಬೇಕಾದ್ರ ಅಕ್ಕಿನ ಕೇಳ್ರಿ. ಏ ಪಾರಿ, ಹೇಳ.
ಹೌದೇನಮ್ಮ? ಹಾಗಾದ್ರೆ ನಾನು ಕೊಟ್ಟ ಔಷಧಿ ಎಲ್ಲಿದೆ ತಂಗಿ? ನಾನು ಕೊಟ್ಟ ತರ್ಕ ಚೆನ್ನಾಗಿದೆ, ಆದರೆ ಅದಾರೋ ಪಾಪಗಳು ಈ ಔಷಧಿಯಲ್ಲಿ ಘೋರವಾದ ವಿಷವನ್ನೇ ಬೆರೆಸಿಬಿಟ್ಟಿದ್ದಾರೆ.
ಅಣ್ಣ, ಅಣ್ಣ,
ತಂಗಿ, ಇನ್ಮೇಲೆ ಚನ್ನಗೌಡ ಬದುಕಲಾರ ತಂಗಿ.
ಅಣ್ಣ, ಬೇಡ ಅಣ್ಣ. ದಯವಿಟ್ಟು ಈ ಮಾತು ಹೇಳ್ಬೇಡಣ್ಣ. ನಿನ್ನ ಕೈ ಮುಗಿದು ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನಣ್ಣ. ನನಗೆ ಅವರನ್ನು ಬಿಟ್ಟು ಯಾರು ಇಲ್ಲ ಅಣ್ಣ. ದಯವಿಟ್ಟು ನನ್ನ ಮಾಂಗಲ್ಯ ಉಳಿಸ್ಕೊಡಣ್ಣ, ನನ್ನ ಮಾಂಗಲ್ಯ ಉಳಿಸ್ಕೊಡಣ್ಣ.
ತಂಗಿ, ನಾನು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಪ್ರತಿಫಲ ಸಿಗ್ಲಾರ್ದು ತಂಗಿ.
ಅಣ್ಣ, ದಯವಿಟ್ಟು ಈ ಮಾತು ಹೇಳ್ಬೇಡಣ್ಣ.
I am sorry ತಂಗಿ.
ನನ್ನ ಮಾಂಗಲ್ಯ ಉಳಿಸ್ಕೊಡಣ್ಣ, ನನ್ನ ಮಾಂಗಲ್ಯ ಉಳಿಸ್ಕೊಡಣ್ಣ.
ಇಂಥ ಸಮಯದಲ್ಲಿ ನನ್ನ ಚೆನ್ನಗೌಡರ ಬದುಕುದಿಲ್ಲ ಅಂತ ಹೇಳ್ಬಿಟ್ರಿ. ದಯವಿಟ್ಟು ಬೇಕಾದ್ರೆ ನನ್ನ ಜೀವಕ್ಕೂ ಕೇಳ್ರಿ, ನಾನು ಕೊಡ್ತೀನಿ. ನನ್ನ ಚೆನ್ನಗೌಡರು ಬದುಕಿಸ್ಕೊಡ್ಬೇಕು.
ಅಣ್ಣ, ದಯವಿಟ್ಟು ನನ್ನ ಮಾಂಗಲ್ಯ ಅಣ್ಣ.
I am sorry Fakira.
ಯಪ್ಪ, ಮುಗೀತೋ ಯಪ್ಪ, ಈ ನಿನ್ನ ಮಗನ ಋಣ ಮುಗೀತು.
ಚೆನ್ನಗೌಡ್ರ,
ಯಪ್ಪ, ಅನ್ನದ ಋಣ, ಮಣ್ಣಿನ ಋಣ ಎಲ್ಲಿ ತನಕ ಇರ್ತದ ಅಲ್ಲಿ ತನ ಇರ್ಬೇಕಾಗ್ತದ ಈ ಭೂಮಿ ಮೇಲ. ಋಣ ಮುಗೀತಂದ್ರ ಎಲ್ಲ ಮುಗಿದು ಹೋತು ಫಕೀರ. ಯಪ್ಪ, ನಡು ನೀರಿನಾಗ ನಿನ್ನ ಕೈ ಬಿಟ್ಟು ನಡೆದಿರೋ ಯಪ್ಪ, ನನ್ನ ತಪ್ಪು ಕ್ಷಮಿಸಪ್ಪ, ನನ್ನ ತಪ್ಪು ಕ್ಷಮಿಸು. ನಾನಿನ್ನ ಚಂದ ನೋಡ್ಕೋಬೇಕು ಅಂತ ಆಸೆ ಇಟ್ಟುಕೊಂಡಿದ್ದೆ, ಅರ್ಧಕ್ಕೆ ಬಿಟ್ಟು ನಡೆದಿರೋ ಯಪ್ಪ ನಾನು. ಅರ್ಧಕ್ಕೆ ಬಿಟ್ಟು.
ಪಕ್ಯ,
ಯಪ್ಪ,
ನನ್ನ ಜೀವದ ಗೆಳೆಯ ನೀನು. ನೋಡು, ಈ ಮನೆ ಬಿಟ್ಟು ನಾನು ನಡೆದ್ರಿ ನಮ್ಮಪ್ಪಗೆ ಚಂದ ನೋಡ್ಕೋ. ನಮ್ಮಪ್ಪಗ ಯಾರೂ ಇಲ್ಲ ಹಿಂದ. ಈ ಮನಿನ ನೀನೇ ನೋಡ್ಕೊಪ್ಪ.
ಯಪ್ಪ.
ಮುಂದಿನ ಜನ್ಮ ಅಂತ ಒಂದಿದ್ರ ನಿನ್ನ ಹೊಟ್ಟೆ ಹುಟ್ಟಿ ನಿನ್ನ ಋಣ ತೀರಿಸ್ತಿಲ್ಲ. ಯಪ್ಪ, ಮಾತಿಗೊಮ್ಮೆ ಕಳ್ಳು ಬೆಳ್ಳಿ ಕಳ್ಳು ಬೆಳ್ಳಿ ಅಂತಿದಲ್ಲೋ ಯಪ್ಪ, ಹೆಂಗೈತ್ ನೋಡು ಕಳ್ಳು ಬೆಳ್ಳಿ. ಗಂಡಿಗೆ ವಿಷ ಹಾಕಿ ಹೆಂಗ ನಿಂತ ನೋಡು ಯಪ್ಪ. ಆಕಿಗೊಂದು ಚರಿಗೆ ಹಾಲು ಕುಡು, ಕುಡಿದು ಹಾರಾಡ್ಲಿ. ನನಗೆ ನಿನ್ನ ಪಾದ ಕೊಡುವೆ ಯಪ್ಪ, ನಿನ್ನ ಪಾದದ ಮೇಲೆ ಬಿದ್ದು ಸಾಯ್ತೀನಿ. ಪಾರಿ, ನಾನೇನು ತಪ್ಪು ಮಾಡಿದ್ರೆ ನನಗ ವಿಷ ಕುಡಿಸಿದೆ ಪಾರಿ. ನಾ ಬಿಟ್ಟು ಹೋಗ್ತೀನಿ ತವ್ರ ಮನೆಗೆ ಅಂದ್ರೆ ನನ್ನ ಸಂತೋಷದಿಂದ ಕಳಿಸ್ತಿದ್ದೆ. ನನಗೆ ಮೋಸ ಮಾಡಿದೆ ನೀನು, ನನಗೆ ಮೋಸ ಮಾಡಿದೆ. ನಿನ್ನ ಮೋಸ ನನಗೆ ತಿಳಿಲಿಲ್ಲ. ನಿನ್ನ ಬಣ್ಣದ ಮಾತಿಗೆ ಮರಳಾಗಿ ಬಿಟ್ಟಿಲ್ಲ.
ಚೆನ್ನಗೌಡ,
ಫಕೀರ, ಯಪ್ಪ.
ಚೆನ್ನಗೌಡ, ಚೆನ್ನಗೌಡ.
ಹೋಯ್ತು, ಮನೆಯ ದೀಪ ಹಾರಿ ಹೋಯಿತು. ಪಾರ್ವತಿ, ನನ್ನ ಮಗ ಒಳ್ಳೆ ರೈತ, ಭೂಮಿ ಸೇವೆ ಮಾಡುವ ಒಳ್ಳೆ ರೈತನಾಗಿ ಹೆಸರು ಪಡೆದಿದ್ದ ನನ್ನ ಮಗ. ಅಂತ ಮಗನಿಗೆ ನಿನ್ನ ಕೈಯಾರ ವಿಷ ಹಾಕಿ ಅವನಿಗೆ ಕೊಲೆ ಮಾಡಿಬಿಟ್ಟಿಲ್ಲ. ಹಾ, ನನ್ನ ಮಗ ಏನೇ ತಪ್ಪು ಮಾಡಿದ್ರು ಅದು ನನಗೆ ಹೇಳಬೇಕಾಗಿತ್ತು. ನೀನು ಅವನಿಗೆ ಹೊಡೆದು ಬಡಿದು ಬುದ್ಧಿ ಹೇಳ್ತಿದ್ದೆ ನಾನು. ಅಂತ ರೈತ ಹೋದ್ಮೇಲೆ ನಾನು ಯಾಕೆ ಬದುಕಬೇಕು? ಮನೆಯ ದೀಪ ಹಾರಿ ಹೋಯ್ತು. ಸರಿ ಪಚ್ಚ, ನನ್ನ ಮಗನೇ ಸತ್ತು ಹೋದ್ಮೇಲೆ ನಾನು ಯಾಕೆ ಬದುಕಿರ್ಬೇಕು ಈ ಭೂಮಿ ಮೇಲೆ? ಇಲ್ಲ ಇಲ್ಲ, ನನ್ನ ಮಗ ಸತ್ತು ಹೋಗ್ಯಾನ, ನಾನು ಬದುಕೋದಿಲ್ಲ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು.
ಏ ಹಾಳಾದವಳೆ, ಏನೇ ಭಾವ ಅಂತದ್ ಏನು ತಪ್ಪು ಮಾಡಿದ್ರೆ ಅಂತಂದು ನಿನ್ನ ಕೈಯಾರ ನಿನ್ನ ವಿಷ ಹಾಕಿ ಸಾಯಿಸ್ಬಿಟ್ಟೆ ಹಾಳಾದವಳೆ. ನಿನ್ನಂತಳು ನನ್ನ ಮನೇಲಿ ಇರಬಾರ್ದು, ಮಹಾ ಪಾಪ. ಈ ಮನೆ ಬಿಟ್ಟು ಹೊರಟೋಗೆ.
ಗುರುವೇ ತಿಪ್ಪೇಶ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು. ಕಲ್ಲಿನಂತ ದೇಹ ಕುಗ್ಗಿತ, ಕಲ್ಪವೃಕ್ಷ ಒಣಗಿ ಹೋಯಿತು. ಕಂದನೆ ಬಾಯೆಂದು ಕರೆಯೋರು ಇಲ್ಲ, ಕಂದನೆ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ನೀ ಅಳಲು ಮಡಿಲೊಂದು ಇಲ್ಲ. ಬೆಟ್ಟಪ್ಪ ಬೆಟ್ಟಪ್ಪ. ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು. ಕಲ್ಲಿನಂತ ದೇಹ ಕುಗ್ಗಿತ, ಕಲ್ಪವೃಕ್ಷ ಒಣಗಿ ಹೋಯಿತು. ಕಂದನೆ ಬಾಯೆಂದು ಕರೆಯೋರು ಇಲ್ಲ, ಕಂದನೆ ಬಾಯೆಂದು ಕರೆಯೋರು ಇಲ್ಲ, ದುಃಖಿಸಿ ನೀ ಅಳಲು ಮಡಿಲೊಂದು ಇಲ್ಲ.
ಬೆಟ್ಟಪ್ಪ, ಬೆಟ್ಟಪ್ಪ.